ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನ ರಹಸ್ಯ ಸರಣಿಗೆ ಸ್ವಾಗತ. ಈ ಮೆದುಳಿನಲ್ಲಿ ಇರುವಂತ ಆಮ್ಲಜನಕ ಏನುಂಟು ಅದೆಲ್ಲಿ ಗರುಡ. ಇನ್ನು ಆ ವಿದ್ಯುತ್ತಿನ ತರಂಗಗಳು ತಲೆಯ ಬೆನ್ನೆಲುಬಿನಿಂದ ಕೆಳಗೆ ಇಳಿದು ಇಡೀ ಶರೀರಕ್ಕೆ ಹರಡುವಾಗ ಆ ಗರುಡ ಈಗ ಈ ಆದಿಶೇಷನನ್ನು ಬೆನ್ನಟ್ಟಿಕೊಂಡು ಬಂದ. ಆದಿಶೇಷ ಹೋಗಿ ಸುಬ್ರಹ್ಮಣ್ಯದ ಬಿಲದ ಒಳಗೆ ಅಡಗಿ ಕುಳಿತ. ಹೀಗೆ ಅಡಗಿ ಕುಳಿತಂತ ಆದಿಶೇಷನನ್ನು ಸುಬ್ರಹ್ಮಣ್ಯ ರಕ್ಷಿಸಿದ. ಆದ್ದರಿಂದ ಸುಬ್ರಹ್ಮಣ್ಯನ ವಾಸುಕಿಯ ಒಟ್ಟಿಗೆ ಆದಿಶೇಷನು ಅಲ್ಲಿ ಪೂಜೆಯನ್ನು ಪಡ್ಕೊಳ್ತಾನೆ. ಅಂದರೆ ಒಂದು ತತ್ವವನ್ನು ಜೀವಂತವಾಗಿ ಇಡುವುದು ಹೇಗೆ, ಒಂದು ಯೋಗವನ್ನು ಕಥೆಯ ಮುಖಾಂತರ ಜೀವಂತ ಇಡುವುದು ಹೇಗೆ, ಬರೇ ಕಥೆಯನ್ನು ಕೇಳುವುದರಿಂದಲೇ ನಮ್ಮ ಒಳಗೆ ಆ ಯೋಗ ಹೇಗೆ ನಡೆಯುತ್ತದೆ, ಈ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಹಿರಿಯರು ಮಾಡಿಟ್ಟಿದ್ದಾರೆ. ಬೇಕಾದಂಥ ಎಲ್ಲ ವ್ಯವಸ್ಥೆಗಳಿದೆ. ಇದನ್ನು ನಾವು ಅರಿತು ಕಲಿತು ಅದರ ಒಟ್ಟಿಗೆ ನಮಗೆ ಚಲಿಸ್ಲಿಕ್ಕಿರುವುದು. ನನ್ನ ಗುರುಗಳು ಹೇಳ್ತಿದ್ರು, ಅರವಿಂದ ನೀನೇನು ಮಾಡಬೇಡ, ಅದು ಅದರಷ್ಟಕ್ಕೆ ಆಗ್ತದೆ, ನಾವು ಅದರೊಟ್ಟಿಗೆ ಹೋಗಬೇಕು. ಹಾಗೆ ಅದರ ಒಟ್ಟಿಗೆ ಹೋಗುವಾಗ ಆ ಯೋಗದ ಭಾಷೆಯಲ್ಲಿ ಇದನ್ನೆಲ್ಲ ನೋಡುವಾಗ ಆ ವಾಸ್ತವ ಸತ್ಯ ಏನುಂಟು, ನಿಜವಾಗಿಯೂ ಇಲ್ಲಿ ಏನುಂಟು, ಅದು ಎಲ್ಲವೂ ಗೋಚರಕ್ಕೆ ಬರ್ತದೆ. ಅದು ಅಗೋಚರವಾಗಿದ್ರೂ ಗೋಚರಕ್ಕೆ ಬರ್ತದೆ. ಆ ಅಗೋಚರದಲ್ಲಿರುವುದನ್ನು ಗೋಚರ ರೂಪದಲ್ಲಿ ನಾವು ತಿಳಿಲಿಕ್ಕೆ ಕಲೀಲಿಕ್ಕೆ ನಮಗೆ ಆಲಡೆಗಳು, ದೈವಸ್ಥಾನಗಳು, ಭೂತಸ್ಥಾನಗಳು, ಆರಾಧನಾ ಪದ್ಧತಿಗಳು, ಇದನ್ನೆಲ್ಲವನ್ನು ನಮಗೆ ನಮ್ಮ ಹಿರಿಯರು ಕೊಟ್ಟು ಹೋಗಿದ್ದಾರೆ. ನಮಗೆ ಕಲಿಯುವಂಥ ತಿಳಿಯುವಂಥ ಇಡೀ ಪ್ರಪಂಚಕ್ಕೆ ಆಧ್ಯಾತ್ಮವನ್ನು ಕಲಿಸುವಂಥ ಎಲ್ಲ ವ್ಯವಸ್ಥೆ ನಮ್ಮಲ್ಲಿದೆ. ಈ ಆರಾಧನಾ ಪದ್ಧತಿ, ಇದರ ಮುಖಾಂತರ ಮೋಕ್ಷ, ಮುಕ್ತಿ, ಸಾಧನೆ, ಇದನ್ನೆಲ್ಲವನ್ನು ನಾವು ಇಲ್ಲಿ ಕಲೀಲಿಕ್ಕೆ ಸಾಧ್ಯ ಇದೆ. ಅಂತ ಉತ್ಕೃಷ್ಟವಾದಂಥ ಇಲ್ಲಿಯ ವ್ಯವಸ್ಥೆಗಳು, ಚಂದ್ರನ 16 ಕಲೆಗಳಿಂದ ಕಾರ್ಯಾಚರಿಸುವಂಥ ಈ ನಮ್ಮ ಶರೀರದ 16 ನಮೂನೆಯ ಕಾರ್ಯವೈಖರಿಗಳು ಯಾವುದಂತ ಕೇಳಿದ್ರೆ, ಇಲ್ಲಿ ನಾವು 16 ವರ್ಗದ ಜನರು 17ನೇದಾದಂಥ ಭೂತವನ್ನು ಹೇಗೆ ಭರಿಸ್ತಾರೆ, ಅದನ್ನು ಉಂಡು ಮಾಡ್ತಾರೆ ಅಂತ ಹೇಳುದು. ಹಾಗಾದ್ರೆ ಆಗ ಅಲ್ಲಿ ದರ್ಶನ ಪಾತ್ರಿ ಮಾತ್ರ ಇದ್ದ, ಅಥವಾ ಶಕ್ತಿಯನ್ನು ತನ್ನ ಒಳಗೆ ಆಹ್ವಾನ ಮಾಡಿಕೊಂಡು ನಮ್ಮ ದೈವವನ್ನು ನಮಗೆ ತೋರಿಸಿಕೊಡ್ಲಿಕ್ಕೆ, ನಮಗೆ ತಿಳಿಸಿಕೊಡ್ಲಿಕ್ಕೆ, ನಮ್ಮಲ್ಲಿ ನಂಬಿಕೆಯನ್ನು ಇನ್ನೂ ಹೆಚ್ಚು ಮಾಡಲಿಕ್ಕೆ, ಹಾಗೆ ಅದನ್ನು ನಂಬುವ ಭಕ್ತರ ಆಶೋತ್ತರಗಳನ್ನು ಈಡೇರಿಸಲಿಕ್ಕೋಸ್ಕರ, ನ್ಯಾಯ ತೀರ್ಮಾನಗಳನ್ನು ಕೊಡ್ಲಿಕ್ಕೋಸ್ಕರ ಎಚ್ಚರದ ಸ್ಥಿತಿಯಲ್ಲಿ ಅಸುರಿ ಸ್ಥಿತಿ ಅಂತ. ಅಸುರಿ ಅಂದ್ರೆ ಸುರ ಅಲ್ಲವ, ಕುಡಿಲಿಲ್ಲ, ಎಚ್ಚರದ ಸ್ಥಿತಿಯಲ್ಲಿದ್ದಾನೆ. ಈ ಎಚ್ಚರದ ಸ್ಥಿತಿಯಲ್ಲಿ ಇರುವವರೆಲ್ಲರೂ ಬೇರೆ ಬೇರೆ ಜಾತಿಯ ವ್ಯಕ್ತಿಗಳು, ಅಂದ್ರೆ 16 ಕಲೆಗೆ ಅನುಗುಣವಾಗಿ ಕಾರ್ಯಾಚರಿಸುವವರು. ಒಬ್ಬೊಬ್ಬನಿಗೆ ಒಂದೊಂದು ಕಲೆ. ಇದು 16 ಜಾತಿಗಳು. ಇನ್ನು 17ನೇದ್ದು ಅದು ಭೂತ. ಈಗ ಈ ಭೂತ ಅನ್ನೋದು ಬರಬೇಕಿದ್ರೆ ದರ್ಶನಕ್ಕೆ ನಿಂತಂತ ಎಚ್ಚರದ ಸ್ಥಿತಿಯಲ್ಲಿರುವಂತ ಆ ವ್ಯಕ್ತಿಗೆ ಅಸರು ಅಂತ ಕೊಡ್ತಾರೆ. ಈ ಅಸರು ಅಂತ ಹೇಳಿದ್ರೆ ಅದು ಅಸುರಿ ಕ್ರಿಯೆ, ಅಂದ್ರೆ ಅದನ್ನು ತೆಗೆದುಕೊಂಡ ನಂತರ ಅವ ಅಮಾಲಿನ ಸ್ಥಿತಿಗಿಳಿತಾನೆ. ಈ ಅಮಾಲಿನ ಸ್ಥಿತಿಗಿಳಿದಾಗ ಅಲ್ಲಿ ಸುರ ಅಂತ ಬರ್ತಾನೆ, ಸುರೇಂದ್ರ, ಸುರಪ. ಆ ಸುರನ ಸ್ಥಿತಿಗೆ ಇಳಿದು ನಮಗೆ ಆ ದೈವವನ್ನು ತೋರಿಸ್ತಾನೆ. ಆ ದೈವವನ್ನು ನಾವು ನೋಡ್ತೇವೆ. ಹೀಗೆ ಇದನ್ನೆಲ್ಲ ಕಲೀಲಿಕ್ಕೆ ನಮಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಇಲ್ಲಿದೆ. ಇದು ನಮ್ಮ ಪೀಳಿಗೆಗೆ ತಿಳಿಯಬೇಕು. ಇದು ರಹಸ್ಯಾತಿ ರಹಸ್ಯ ಅಂತ ಹೇಳಿದ್ರೆ ಇದು ದೇವ ರಹಸ್ಯ. ಇದು ಅಂತಹ ದೇವ ರಹಸ್ಯವನ್ನು ನಮ್ಮ ಒಳಗೇ ಇಟ್ಟು ಹೊರಗಿನಿಂದ ಮಾಯೆಯ ಒಂದು ಛಾಯೆಯನ್ನು ಹಾಕಿ ಆ ಛಾಯೆಯ ಮುಖಾಂತರ ನಾವು ಇದರ ಒಳಗಿನ ಕ್ರಿಯೆಗಳನ್ನು ನೆರವೇರುವ ಹಾಗೆ, ಇದರ ಒಳಗೆ ನಡೆಯುವಂಥ ಎಲ್ಲ ಕ್ರಿಯೆಗಳಿಗೆ ಪೂರಕವಾಗಿ ಹೊರಗೆ ದೈವಸ್ಥಾನಗಳು, ಭೂತಸ್ಥಾನಗಳು, ನಾಗಸ್ಥಾನಗಳು, ದೇವಸ್ಥಾನಗಳು ಎಲ್ಲ ಇದೆ. ಇಂಥ ಪರಶುರಾಮ ಸೃಷ್ಟಿಯಲ್ಲಿ ಹುಟ್ಟಿದಂಥ ನಾವು ಧನ್ಯರು. ಹೀಗೆ ಬೆರ್ಮೆರು ಅನ್ನುವಂಥ ಆ ಶಕ್ತಿ ಸಹಸ್ರಾರದ ಬಿಂದುವಿನಲ್ಲಿ ನಿಂತ್ರೆ, ಅಂದ್ರೆ ಮೇರುವಿನ ತುದಿಯಲ್ಲಿ ನಿಂತ್ರೆ, ಇನ್ನು ಆಜ್ಞಾಚಕ್ರದ ಸ್ಥಿತಿಯಲ್ಲಿ ಅದು ಸ್ಕಂದಮಾತ ಅಂತ, ಅಂದ್ರೆ ರಾಜರಾಜೇಶ್ವರಿ ಅಂತ. ಇನ್ನು ಹಾಗೆ ತುಳುನಾಡಿನ ಆರಾಧನಾ ಪದ್ಧತಿಯಲ್ಲಿ ಅದು ಬರುವಾಗ ಅಲ್ಲಿ 7 ಚಕ್ರಗಳಂತ ಉಂಟು. ಈ 7 ಚಕ್ರಗಳಲ್ಲಿ 7ನೇ ಚಕ್ರದಲ್ಲಿ ನಾವು ನಿಲ್ಬೇಕಿದ್ರೆ ಅದಕ್ಕಿಂತ ಮೊದಲು 6 ಚಕ್ರಗಳನ್ನು ಭೇದಿಸಿ ನಾವು 7ನೇ ಸ್ಥಿತಿಯಲ್ಲಿ ನಿಲ್ಲುವುದು. ಆ ಸ್ಥಿತಿಗೆ ಷಟ್ಚಕ್ರ ಭೇದನ ಅಂತ ಹೆಸರು. ಒಟ್ಟಿಗೆ ಇಲ್ಲಿ 7 ಸ್ಥಿತಿಗಳಿದೆ. ಈ 7 ಸ್ಥಿತಿಗಳು ಇಲ್ಲಿ ಏನಿದೆ ಅದು ಮೊದಲು ಇಲ್ಲಿ ಎಲ್ಲ ಕ್ರಿಯೆಗಳನ್ನು ಮಾಡುವಂತ ಚಕ್ರಗಳು. 7 ಸ್ಥಿತಿಗಳಲ್ಲಿ ಅದು ಕಾರ್ಯಾಚರಿಸ್ತದೆ. ಶರೀರದ ಪ್ರತಿಯೊಂದು ಕ್ರಿಯೆಗಳನ್ನು ಅದು ಮಾಡ್ತದೆ. ಹೀಗೆ ಮಾಡುವಂತಹ 7 ಚಕ್ರಗಳು ಯಾವುದಿದೆಯೋ ಅದನ್ನಿಲ್ಲಿ ಕೃತಿಕಾ ನಕ್ಷತ್ರಗಳು ಅಂತ ಕರೆಯುವುದು.
ಇನ್ನು ಆ ಮೇರುವಿನಲ್ಲಿ ಶಿವಶಕ್ತಿ ಯುಕ್ತವಾದಂಥ ಒಂದು ಸ್ಥಿತಿ ಆಗಬೇಕಿದ್ರೆ, ಅದು ಬರಬೇಕಿದ್ರೆ ಈ 6 ಚಕ್ರಗಳು ಇಲ್ಲಿ ಜಾಗೃತ ಆಗ್ಬೇಕು. ಸುಬ್ರಹ್ಮಣ್ಯ ಹುಟ್ಟಬೇಕು. ಸುಬ್ರಹ್ಮಣ್ಯ ಹುಟ್ಟಿದ ನಂತರ ಶಿವ ಮತ್ತೆ ಶಕ್ತಿಯ ಮದುವೆ ಆಗ್ಬೇಕು. ಅಂದ್ರೆ ಶಿವ ಮತ್ತೆ ಪಾರ್ವತಿ ಮದುವೆ ಆಗ್ಬೇಕು. ಈ ಶಿವ ಮತ್ತೆ ಪಾರ್ವತಿ ಮದುವೆ ಆದಂತ ಸ್ಥಿತಿ ಏನುಂಟು, ಅದು ಶಿವಶಕ್ತಿ ಯುಕ್ತವಾದಂತ ಸ್ಥಿತಿ ಏನುಂಟು ಇಲ್ಲಿ, ಅದು ಪರಬ್ರಹ್ಮ ಸ್ಥಿತಿ. ಈ ಪರಬ್ರಹ್ಮ ಸ್ಥಿತಿಯಲ್ಲಿರುವಂತಹ ತತ್ವವೇ ಇಲ್ಲಿ ಬೆಮ್ಮೇರು. ಹಾಗಾದ್ರೆ ಆ ಮೊದಲಿಗೆ ಸುಬ್ರಹ್ಮಣ್ಯ ಹುಟ್ಟಿದಾಗ ಆ ಶಿವನ 6 ವೀರ್ಯ ಬಿಂದುಗಳನ್ನು ಸ್ವಾಧಿಷ್ಠಾನ ಚಕ್ರದ 6 ದಳಗಳಲ್ಲಿ ಯಾರು ಶೇಖರಿಸಿಟ್ರು? ಅಲ್ಲಿ 6 ಮಗು ಹುಟ್ಟುವ ಹಾಗೆ ಆ ಹುಟ್ಟಿದ ಮಗುವನ್ನು ಸಾಕಿದವರು ಯಾರು? ಅದು ಈ 7 ಚಕ್ರಗಳು ಅನ್ನುವಂಥ ಕೃತಿಕಾ ನಕ್ಷತ್ರಗಳು. ಇಲ್ಲಿ ಈ 7 ಚಕ್ರಗಳೇನಿದೆ, ಇಲ್ಲಿ ಇವರು ಏಳುವೇರು ಸಿರಿಕುಲು ಅಂತ. ಹಾಗೆ ಅದು ಒಂದೊಂದೇ ಚಕ್ರದಿಂದ ಮೇಲೆ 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 ಹೇಗೆ ಹರಿದುಕೊಂಡು ಬರ್ತದೆ, ಅದು ನಾವು ಕೆಳಗಿನಿಂದ ಮೇಲೆ ಏಳುವುದು, ಉತ್ತಿಷ್ಟ ಅಂತ ಹೇಳುವುದು. ಹಾಗೆ ಏಳುವಂತಹ ಸ್ಥಿತಿಗೆ ಲೆಕ್ಕೆ ಸಿರಿ. ಲೆಕ್ಕೆ ಸಿರಿ ಅಂತ ಹೇಳಿದ್ರೆ ಲಕ್ಕುನಿ, ಲಕ್ಕುನಿ ಅಂದ್ರೆ ಕೆಳಗಿಂದ ಮೇಲೆ ಏಳುವುದು ಅಂತ. ಹೀಗೆ 7 ಚಕ್ರಗಳ ಮುಖಾಂತರ ಕಾರ್ಯಾಚರಿಸುವಂತ ಲೆಕ್ಕೆ ಸಿರಿ ಅದು ನಮ್ಮ ಲಿಂಗದ ದಕ್ಷಿಣದ ಧ್ರುವದಿಂದಲೇ ಉತ್ತರದ ಧ್ರುವದ ಕಡೆಗೆ ಹರಿಯುತ್ತಾ ಇರುವುದು. ಹಾಗೆ ಆ ದಕ್ಷಿಣದ ಧ್ರುವದಿಂದ ಅದು ಉತ್ತರಕ್ಕೆ ಹರಿಯುವಾಗ ನಮ್ಮ ಎರಡೂ ಪಾದಗಳ ಮಧ್ಯದಿಂದ ಅದು ಮೇಲ್ಮುಖವಾಗಿ ಹರಿಯುತ್ತದೆ. ಹೀಗೆ ಮೇಲ್ಮುಖವಾಗಿ ಹರಿದು ಅದು ಮೂಲಾಧಾರ ಚಕ್ರವನ್ನು ದಾಟಿ ಹಾಗೆ ಸಹಸ್ರಾರದ ಮುಖಾಂತರ ಉತ್ತರ ಧ್ರುವಕ್ಕೆ ಹರಿಯುತ್ತದೆ. ಹೀಗೆ ಹರಿಯುವಂತ ಆ ಲೆಕ್ಕೆ ಸಿರಿ ಭೂಮಿಯ ಒಳಗಿನಿಂದ, ಯಾಕಂದ್ರೆ ನನ್ನ ಲಿಂಗ ಶರೀರ, ಅರ್ಧ ಲಿಂಗ ಶರೀರ ನನ್ನ ಭೂಮಿಯ ಒಳಗಿದೆ. ಈಗ ಆ ಭೂಮಿಯ ಒಳಗಿನಿಂದ ಅದು ಮೇಲಕ್ಕೆ ಬರ್ತದೆ. ಹೀಗೆ ಭೂಮಿಯ ಒಳಗಿನಿಂದ ಮೇಲಕ್ಕೆ ಬರ್ತದೆ. ಅದಕ್ಕೆ ಅದನ್ನು ಭೂಮಿ ಗಾಂತ್ರದ ದೈವ ಅಂತ. ಇದು ಭೂಮಿ ಗಾತ್ರದ ದೈವ ಅಲ್ಲ, ಭೂಮಿ ಗಾಂತ್ರದ ದೈವ ಅಂತ ಹೇಳಿದ್ರೆ ಕೆಳಗಿನಿಂದ ಮೇಲೆ ಬಂದದ್ದಂತ, ಭೂಮಿಯನ್ನು ಒಡೆದು. ಇನ್ನು ಹಾಗೆ ಅದು ಮೇಲೆ ಬರುವಾಗ ಅದು ಹೇಗೆ ಬಂತು? ಅದು ನೆಗಲ್ ಅಂತ ಹೇಳಿದ್ವಿ. ನೆಗಲ್ ಅಂತ ಹೇಳಿದ್ರೆ ನಾವು ಅಕ್ಟೋಪಸ್ ಅಂತ ಹೇಳುದು. ಈ ಅಕ್ಟೋಪಸ್ ಹೇಗೆ ನದಿಯಲ್ಲಿ ಅಥವಾ ಕೆರೆಗಳಲ್ಲಿ ಆ ಮಣ್ಣನ್ನೆಲ್ಲ ಬದಿಗೆ ಸರಿಸಿ ಅಲ್ಲೊಂದು ಹೊಂಡದ ಹಾಗೆ ಮಾಡಿ ಅದರ ಮೇಲೆ ಅಲ್ಲಿ ಕುಳಿತಿರ್ತದೆ. ಅಂದ್ರೆ ಅದರ ಆಹಾರವನ್ನು ಹಿಡೀಲಿಕ್ಕೋಸ್ಕರ. ಈ ಅಕ್ಟೋಪಸ್ ಅನ್ನುವಂತ ನೆಗಲಿಗೆ, ಇದು ಮೊಸಳೆ ಅಲ್ಲ, ನೆಗಲ್. ನೆಗಲ್ ಅಂತ ಹೇಳಿದ್ರೆ ಅಕ್ಟೋಪಸ್, 8 ಕಾಲಿನ ಒಂದು ಜೀವಿ, ಜಲಚರ ಜೀವಿ ಅದು. ಇನ್ನು ಅದರ 2 ಕಾಲು ನಡೆಯಲಿಕ್ಕೆ ಉಪಯೋಗಿಸಿದ್ರೆ 6 ಕಾಲನ್ನು ಹಿಡೀಲಿಕ್ಕೆ ಉಪಯೋಗಿಸ್ತದೆ. ಹಾಗೆ ಇಲ್ಲಿ ನಮ್ಮ 2 ಕಾಲು ನಾವು ನಡೆಯಲಿಕ್ಕೆ ಉಪಯೋಗಿಸಿದ್ರೆ ಇಲ್ಲಿ ಮೂಲಾಧಾರದಿಂದ ಆಜ್ಞಾಚಕ್ರದವರೆಗಿರುವಂತ 6 ಚಕ್ರಗಳ ಮುಖಾಂತರ ಅದು ಹೊರಗಿನ ಎಲ್ಲ ತತ್ವಗಳನ್ನು ಹಿಡಿತದೆ. ಹೀಗೆ ಕಾರ್ಯಾಚರಿಸುವಂತ ಈ ಎಲ್ಲ ವ್ಯವಸ್ಥೆ ಏನುಂಟು ಅದು ಶರೀರದ ಭಾಷೆಗೆ ಬಂದಾಗ ಅದು ಮೇರು ಶ್ರೀಯಂತ್ರ ಅಂತ. ಇಂಥ ಮೇರು ಶ್ರೀಯಂತ್ರ ಏನಿದೆ ಅದು ಶಿವಶಕ್ತಿಯುಕ್ತವಾದಂತಹ ಸ್ಥಿತಿಯನ್ನು ಮೇರುವಿನಲ್ಲಿ ಅಂತ ಹೇಳಿದ್ರೆ ಆ ಬಿಂದುವಿನಲ್ಲಿ ತೋರಿಸ್ಲಿಕ್ಕೆ ಅದೇ ತತ್ವವನ್ನು ನಾವಿಲ್ಲಿ ತುಳುನಾಡಿಗೆ ತಂದ್ರೆ, ತುಳುನಾಡಿನ ತತ್ವಕ್ಕೆ ತಂದ್ರೆ ಆಗ ಆ ಶಕ್ತಿಗೆ ನಾವು ಮುಳಲಾದೇವಿ, ತುಳುವೇಶ್ವರಿ, ಆ ತುಳುವೇಶ್ವರಿ ಮುಳಲಾದೇವಿ ಇಲ್ಲಿ ಪಾರ್ವತಿ ಅಂದ್ರೆ ಅದು ಶ್ರೀವಿದ್ಯೆ. ಇನ್ನು ಆ ಪಾರ್ವತಿ ಮತ್ತೆ ಶಿವ ಮದುವೆ ಆಗ್ಬೇಕಿದ್ರೆ ಮೊದಲು ಸುಬ್ರಹ್ಮಣ್ಯ ಹುಟ್ಟಬೇಕು. ಸುಬ್ರಹ್ಮಣ್ಯ ಹುಟ್ಟಬೇಕಿದ್ರೆ 6 ಚಕ್ರಗಳನ್ನುವಂತ ಸುಬ್ರಹ್ಮಣ್ಯ ಬೇಕು, 7 ಚಕ್ರಗಳನ್ನುವಂತ ಕೃತಿಕಾ ನಕ್ಷತ್ರ ಬೇಕು. ಇದು ಶ್ರೀಯಂತ್ರದಲ್ಲೆಲ್ಲ ಆ ಶ್ರೀಯಂತ್ರವನ್ನು ಪೂಜಿಸುವಾಗ, ಆರಾಧಿಸುವಾಗ, ಆ ಶ್ರೀವಿದ್ಯೆಯ ಸಾಧನೆಯಲ್ಲಿ ಆ ಎಲ್ಲ ಕ್ರಿಯೆಗಳು ನಮ್ಮ ಒಳಗೆ ಈಗ ನಡೆಯುತ್ತಾ ಇದೆ. ಅದನ್ನು ನನಗೀಗ ಭಾವಿಸ್ಲಿಕ್ಕೆ, ಕಲ್ಪಿಸ್ಲಿಕ್ಕೆ, ನಂಬಲಿಕ್ಕೆ, ಮಂತ್ರದ ಮುಖಾಂತರ ಅರ್ಚಿಸ್ಲಿಕ್ಕೆ, ಆ ಮಂತ್ರಗಳನ್ನು ನ್ಯಾಸಗೊಳಿಸ್ಲಿಕ್ಕೆ, ಜಾಗೃತಗೊಳಿಸ್ಲಿಕ್ಕೆ ಇದೊಂದು ಸಾಧನೆ. ಈ ಸಾಧನೆ ಮಾಡಬೇಕಿದ್ರು ಇದನ್ನು ಪ್ರತಿಷ್ಠಾಪನೆ ಮಾಡಿದವ ಯಾರು ಕೇಳಿದ್ರೆ ಅವ ಪುನಃ ಪರಶುರಾಮ. ಹಾಗಾದ್ರೆ ಯಾವಾಗ ಇದೆಲ್ಲ ತಿಳಿತದೆ? ದೇಹ ಭಾವವನ್ನು ಬಿಟ್ಟು ನಿಂತ್ರೆ, ಪರದಲ್ಲಿ ಹಸುವಾಗಿ ನಿಂತ್ರೆ ಮಾತ್ರ ಇದು ಗೋಚರಕ್ಕೆ ಬರುವಂಥದ್ದು. ಈಗ ಇಂಥ ಮುಳಲಾದೇವಿ ಇಲ್ಲಿ ಷೋಡಶಿ, ಚಂದ್ರನ 16 ಕಲೆಗಳಿಂದ ಕಾರ್ಯಾಚರಿಸುವವಳು. ಇನ್ನು ಪರಶುರಾಮ ಇಂಥ ಒಂದು ತತ್ವವನ್ನು ಇಲ್ಲಿ ಪ್ರತಿಷ್ಠಾಪಿಸಬೇಕಿದ್ರೆ ಆ ಪರಶುರಾಮ ಪರಶುರಾಮ ಕಲ್ಪಸೂತ್ರ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದಾನೆ. ಈ ಪರಶುರಾಮ ಕಲ್ಪಸೂತ್ರ ಇಡೀ ಕತೆ ಅದು ರಾಜರಾಜೇಶ್ವರಿಯ ಕತೆ, ಶ್ರೀ ವಿದ್ಯೆಯ ಕತೆ. ಇನ್ನು ಇಲ್ಲಿಗ 2 ತತ್ವಗಳು ಬರ್ತದೆ. ಒಂದು ನಾವೀಗ ಪೊಳಲಿಯ ರಾಜರಾಜೇಶ್ವರಿ ಅಂತ ತೆಗೆದುಕೊಂಡ್ರೆ, ಇನ್ನು ಅದೇ ತತ್ವ ತುಳುವಿನ ಭಾಷೆಯಲ್ಲಿ ಆದ್ರೆ ಹೇಗೆ? ಇಲ್ಲಿ ಒಂದು ಯೋಗ, ಇನ್ನೊಂದು ಜೋಗ ಅಂತ. ಪೊಳಲಿ ರಾಜರಾಜೇಶ್ವರಿಯ ಕತೆ, ಸಪ್ತಮಾತೃಕೆಯರ ಕತೆ, ನವದುರ್ಗೆಯರ ಕತೆ, ಬ್ರಹ್ಮ ವಿಷ್ಣು ಮಹೇಶ್ವರರ ಕತೆ, ಇದೆಲ್ಲವೂ ಯೋಗದ ಕತೆಗಳು. ಅಂತೇಳಿ ನಾನು ದೇಹ ಭಾವ ಬಿಡಬೇಕು, ದೇಹ ಭಾವ ಬಿಡ್ತಾ ನೇತಿ ನೇತಿ ನಾ ಇತಿ, ಇದು ಅಲ್ಲ ಇದು ಅಲ್ಲ ಇದು ಅಲ್ಲ ಅಂತ ಹೇಳಲಿಕ್ಕೆ ಕೊನೆಗೆ ನಾನೇ ಇಲ್ಲಿ ಇರಬಾರ್ದು ಅಂತ ಹೇಳಿದ್ರೆ ನನ್ನ ಈ ಶರೀರ ಸಮಾಧಿ ಸ್ಥಿತಿಯಲ್ಲಿ ಇರ್ಬೇಕು. ಈ ಸಮಾಧಿ ಸ್ಥಿತಿಯಲ್ಲಿ ನಿಲ್ಲಿಸ್ಲಿಕ್ಕೆ ಅಷ್ಟಾಂಗ ಯೋಗ ಅಂತ ಇರುವುದು ಇದು ಪತಂಜಲಿ ಇದು. ಹಾಗಾದ್ರೆ ಇಲ್ಲಿ ತುಳುನಾಡಿಗೆ ಬರುವಾಗ ಇಲ್ಲಿ ಪರಶುರಾಮ, ನಾಗಲೋಕ, ಹಾಗೆ ಆ ನಾಗಲೋಕಕ್ಕೆ ಅಧಿಪತಿಯಾದಂತಹ ಆದಿಶೇಷ, ನಾಗೇಶ್ವರಿ, ನವನಾಗರುಗಳು, ನಾಗ, ನಾಗಕನ್ನಿಕೆ, ನಾಗಬ್ರಹ್ಮ, ಇನ್ನು ಈ ಎಲ್ಲ ತತ್ವಗಳನ್ನು ಮತ್ತೆ ಇಲ್ಲಿ ಜಾಗೃತಗೊಳಿಸ್ಲಿಕ್ಕೆ, ಅದನ್ನು ಮುಂದುವರಿಸಲಿಕ್ಕೆ ಬಂದಂತ ನವನಾಥರು. ಇಂಥ ನವನಾಥರಲ್ಲಿ ಬಂದಂತ ವಟಸಿದ್ಧ ನಾಗನಾಥ ಅಂತ. ಈ ವಟಸಿದ್ಧ ನಾಗನಾಥ ಇಲ್ಲಿ ಆದಿಶೇಷ. ಅಂತ ವಟಸಿದ್ಧ ನಾಗನಾಥ ಇಲ್ಲಿ ಯೋಗದ ಮುಖಾಂತರ ಯೋಗ ತತ್ವದ ಮುಖಾಂತರ ಹೇಗೆ ಮತ್ತೆ ಇಲ್ಲಿಯ ತತ್ವಗಳನ್ನು ಜಾಗೃತಗೊಳಿಸ್ತಾ ಹೋದ. ಹೀಗೆ ಬಂದ ಆ ನವನಾಥರು ಎಲ್ಲರೂ ಜೋಗಿಗಳು. ಯೋಗಿ ಸಮಾಧಿ ಸ್ಥಿತಿಯಲ್ಲಿ ನಿಲ್ಲುವುದು ಅದು ಯೋಗಿ. ಹಾಗೆ ಸಮಾಧಿ ಸ್ಥಿತಿಯಲ್ಲಿ ಯಾವ ಶಕ್ತಿ, ಯಾವ ತತ್ವ, ಯಾವ ಚೈತನ್ಯ ಇದೆ, ಆ ಪರದಲ್ಲಿ ಇರುವಂತ ಯಾವ ವಸ್ತು ಇದೆ, ಅದನ್ನು ಹೊರಗೆ ದರ್ಶನದ ಮುಖಾಂತರ ಅದನ್ನು ಧರಿಸುವುದು. ಹಾಗೆ ಅಂತ ದರ್ಶನದ ಸ್ಥಿತಿಯಲ್ಲಿ ನಿಲ್ಲುವುದಕ್ಕೆ ಜೋಗ ಅಂತ ಹೆಸರು. ಅಂದ್ರೆ ಒಂದು ಶಕ್ತಿಯನ್ನು ಹೊರಗೆ ತರುವುದು, ಇನ್ನೊಂದು ಅದರ ಒಳಗೆ ನಾನು ಲಯ ಆಗುವುದು. ಇಂಥ ಜೋಗದ ಸ್ಥಿತಿಯಲ್ಲಿ ನಿಂತ ಆ ನವನಾಥರನ್ನು ನಾವು ಜೋಗಿಗಳು ಅಂತ ಕರೆಯುವುದು. ಅದು ಯೋಗಿ ಅಲ್ಲ, ಅದು ಜೋಗಿ. ಈ ಭೂತಗಳು, ನಾಗಗಳು, ಈ ಎಲ್ಲ ತತ್ವಗಳು ಏನಿದೆ ಅದನ್ನೆಲ್ಲವನ್ನು ನಮಗೆ ಕಲಿಸಿಕೊಟ್ಟವರು, ತಿಳಿಸಿಕೊಟ್ಟವರು ಎಲ್ಲರೂ ಈ ಜೋಗಿಗಳು. ಅದು ಜೋಗದ ತತ್ವ. ದೈವಗಳ ಪಾರ್ದನಗಳಲ್ಲೆಲ್ಲ ಬರುವುದು ಜೋಗ ಅನ್ನುವಂಥ ಶಬ್ದ. ಇನ್ನು ಆ ಜೋಗ ಅನ್ನುವಂಥ ತತ್ವ ನಮ್ಮಲ್ಲಿ ಜಾಗೃತಗೊಳ್ಳಿಕ್ಕೋಸ್ಕರವೇ ಇಲ್ಲಿ ಕಲರಿ ಅನ್ನುವಂಥ ವಿದ್ಯೆ ಬಂದದ್ದು. ಅದು ಕಲತ ಅರಿ ಅಂತ. ಕಲ ಅಂತೇಳಿ ಚಂದ್ರನ 16 ಕಲೆಗಳ ಅರಿವು. ಆ ಚಂದ್ರನ 16 ಕಲೆಗಳ ಅರಿವು ಏನುಂಟು ಅದನ್ನು ನಾವು ತಿಳಿಬೇಕಿದ್ರೆ, ಕಲಿಬೇಕಿದ್ರೆ ಆಗ ಈ ಮುಳಲಾದೇವಿ ಪರಶುರಾಮನ ಶ್ರೀವಿದ್ಯೆ ಷೋಡಶಿಯಾಗಿ ನಿಲ್ಲುವುದು. ಇನ್ನು ದರ್ಶನದ ಮುಖಾಂತರ ಬರುವಂತ ವಸ್ತು ಯಾವುದು ಕೇಳಿದ್ರೆ ಅದನ್ನು ಯಾರು ಪ್ರತಿಷ್ಠಾಪನೆ ಮಾಡಿದ್ದಾನೆ ಅಂತ ಪರಶುರಾಮ. ಹೀಗೆ ಆ ಪರಶುರಾಮ ಈ ಶರೀರದ ಮುಖಾಂತರ ದರ್ಶನದಲ್ಲಿ ಬರಬೇಕಿದ್ರೆ ಅಲ್ಲೊಂದು ಲಿಂಗ ಶರೀರ ಅಂತ ಉಂಟು. ಈ ಲಿಂಗ ಶರೀರ ಇಲ್ಲಿ ತುಳುವೇಶ್ವರ. ಯಾಕಂದ್ರೆ ಆ ಲಿಂಗದ ದಕ್ಷಿಣದಿಂದ ಉತ್ತರಕ್ಕೆ ಆ ತುಳು ಅನ್ನುವಂಥ ಅಗ್ನಿ ಮೇಲೆ ಹರಿಯುವುದು ಮೇಲ್ಮುಖವಾಗಿ. ಹೀಗೆ ಯೋಗ ಮತ್ತೆ ಜೋಗದ ತತ್ವಗಳನ್ನು ಅರಿತು ಈ ಜೋಗದ ತತ್ವದ ಮುಖಾಂತರ ಇಡೀ ಪ್ರಪಂಚಕ್ಕೆ ಹೊಸ ಯೋಗವನ್ನು ಕಲಿಸ್ಲಿಕ್ಕಿದೆ, ಹೊಸ ಯೋಗದ ತತ್ವವನ್ನು ತಿಳಿಸ್ಲಿಕ್ಕಿದೆ. ಹಾಗೆ ಆ ಜೋಗದ ಮುಖಾಂತರ ಹೇಗೆ ನಮ್ಮ ಪಿತೃಗಳು ಮೋಕ್ಷಕ್ಕೆ ಹೋಗ್ತಾರೆ, ಬ್ರಹ್ಮರಾಕ್ಷಸ, ಪ್ರೇತ, ಪಿಶಾಚಿ ಇಂಥ ಎಲ್ಲ ವಸ್ತುಗಳನ್ನು ನಾವು ಹೇಗೆ ಮತ್ತೆ ಅದರ ಮೂಲ ತತ್ವಕ್ಕೆ ಕಳಿಸಿಕೊಡ್ಬಹುದು. ಇಂಥ ಎಲ್ಲ ವಿದ್ಯೆಗಳು ನಮ್ಮ ಈ ತುಳುನಾಡಿನಲ್ಲಿದೆ. ಇಂಥ ತುಳುನಾಡಿನ ದೈವಗಳು, ಹಾಗೆ ನಾಗ, ಭೂತ, ಈ ಎಲ್ಲ ತತ್ವಗಳನ್ನು ನಮ್ಮೊಳಗೆ ಜಾಗೃತಗೊಳಿಸಿ ಆ ಯೋಗದ ಸ್ಥಿತಿಯಲ್ಲಿ ನಾವು ನಿಂತು ನಮ್ಮ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳಿಂದ ಬಿಡುಗಡೆ ಹೊಂದುವುದು ಮಾತ್ರ ಅಲ್ಲ, ಈ ಭೂಮಿಯನ್ನು ಉಳಿಸುವ ಕ್ರಿಯೆ ಇದೆ ನಮಗೆ, ಈ ಭೂಮಿಯನ್ನು ರಕ್ಷಿಸ್ಲಿಕ್ಕಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಈ ಜೋಗ ಅನ್ನುವಂಥ ಈ ತತ್ವದಲ್ಲಿ ಆ ಯೋಗವನ್ನು ಕಲಿಬೇಕು, ಆ ಜೋಗವನ್ನು ಕಲಿಬೇಕು, ಅದನ್ನು ನಾವು ತಿಳಿಬೇಕು. ನೋಡಿದಂಥ, ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂತ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.